ತೋರಿಸ್ತೀನಿ ನೋಡಿ. ಒಂದು, ಇಲ್ಲಿ ಎರಡು, ಇದು ಮೂರು, ನಾಲ್ಕು, ಐದು, ಆರು, ಏಳು. ಆಮೇಲೆ ಇಲ್ಲಿ ನೋಡಿ, ಇಲ್ಲೊಂದು ಎಂಟು, ಮತ್ತೆ ಈ ಕಡೆ ನೋಡಿ ಇಲ್ಲಿಂದ ಒಂಬತ್ತು ಒಂಬಳೆ. ಹಾಯ್, ಹಲೋ, ನಮಸ್ಕಾರ, welcome back to my channel. ಈ ವಿಡಿಯೋನ ಯಾರು ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಫ್ರೆಂಡ್ಸ್, ಇವತ್ತಿನ ತಮ್ಮನೇಲಿ ನೋಡಿ ನಿಮಗೆ ಯಾವ ಟಾಪಿಕ್ ಅಂತ ಗೊತ್ತಿರುತ್ತೆ. ನೋಡ್ತಾ ಇರ್ಬೋದು ನೀವು ಈ ಅಡಿಕೆ ಗಿಡನ ಎಷ್ಟು ಒಂಬಳೆ ಹೊಡೆದಿದೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಒಂದು, ಎರಡು, ಮೂರು, ನಾಲ್ಕು, ನೋಡಿ ಒಂದು ಒಂಬಳೆ ಕಾಣ್ತಿದ್ಯಾ, ಐದು, ಮತ್ತು ಈ ಕಡೆ ಸೈಡು ಇನ್ನೊಂದು ಒಂಬಳೆ ಇದೆ. ಸುಮ್ಮನೆ ಆರು ಒಂಬಳೆ ಹೊಡೆದಿದೆ. ಈ ಗಿಡ ನೋಡ್ಬೋದು ನೀವು. ಈಗ ನಾಲ್ಕು ವರ್ಷದ ನಾಲ್ಕೂವರೆ ವರ್ಷದ ಅಡಿಕೆ ಗಿಡಗಳು ನಮ್ಮ ತೋಟದಲ್ಲಿರೋವು. ಆಲ್ರೆಡಿ ಹೋದ ವರ್ಷ ಇದರಲ್ಲಿ ಅಡಿಕೆ ಗಿಡ ಕೊಯ್ದಿದ್ದೀನಿ, ಅಡಿಕೆ ಕೊಯ್ದಿದ್ದೀನಿ ನಾನು. ಅಂದ್ರೆ ಅಡಿಕೆ ಕೊಯ್ದಿದ್ದೀನಿ ಅಂದ್ರೆ ಚೇಣಿ ಕೊಡೋಷ್ಟು ಅಡಿಕೆ ಏನು ಕೊಯ್ದಿಲ್ಲ. ನಿಮಗೆ ತೋರಿಸ್ತೀನಿ ಬೇಕಾದ್ರೆ ಅಡಿಕೆ ಕೊಯ್ದಿರೋ ಗಿಡಗಳ್ನ ತೋರಿಸ್ತೀನಿ. ಒಂದು ಐದರಿಂದ ಆರು ಕೆ ಜಿ ಒಣ ಅಡಿಕೆ ಸಿಗೋಷ್ಟು ಅಡಿಕೆನ ಕೊಯ್ದಿದ್ದೀನಿ. ಇದೇ ನಮ್ಮ ತೋಟದಲ್ಲಿ ಪ್ರಥಮವಾಗಿ ಒಂಬಳೆ ಹೊಡೆದಂಥ ಅಡಿಕೆ ಗಿಡ. ಫೋಟೋ ಇದೆ, ಆ ಫೋಟೋ ಹಾಕ್ತೀನಿ ಅನ್ಸುತ್ತೆ ನೋಡಿ ಬೇಕಾದ್ರೆ ನೀವು, ಪಕ್ಕದಲ್ಲೇ ಹಾಕ್ತೀನಿ. ಇಲ್ಲಿಗೆ ಒಂಬಳೆ ಹೊಡೆದಿತ್ತು ಅನ್ಸುತ್ತೆ, ಇಲ್ಲಿಗೆ ಅಥವಾ ಇಲ್ಲಿ, ಇವೆರಡು ಜಾಗದಲ್ಲಿ ಪ್ರಥಮವಾಗಿ ಇದೇ ಒಂಬಳೆ ಹೊಡೆದಿದ್ದು. ಈ ಸಲ ಚೆನ್ನಾಗಿ ಒಂಬಳೆ ಹೊಡೆದಿದೆ. ಯೂಟ್ಯೂಬಲ್ಲಿ ನಾನು ಕೆಲವು ವಿಡಿಯೋಗಳು ನೋಡಿದೆ. ಕೆಲವೊಬ್ರು ಹೇಳೋ ರೀತಿ ಅಂದರೆ ಮೂರರಿಂದ ನಾಲ್ಕು ಐದು ವರ್ಷದವರೆಗೂ ಅಡಿಕೆ ಕೊಯ್ಯೋದಕ್ಕೆ ಆಗಲ್ಲ, ಅಡಿಕೆ ಕೊಯ್ಯೋದಕ್ಕೆ ಮಿನಿಮಮ್ ಆರರಿಂದ ಏಳು ವರ್ಷ ಬೇಕು, ಏಳು ವರ್ಷದ ತನಕನೂ ಅಡಿಕೆ ಕೊಯ್ಯೋಕ್ಕಾಗಲ್ಲ, ಆರು ವರ್ಷ ಬೇಕು ಅಂತೇಳಿ ಕೆಲವು ವಿಡಿಯೋಗಳು ನೋಡಿದೆ. ಅದು ನನಗೆ ಯಾಕೋ ವಿಡಿಯೋ ಅದಿಷ್ಟ ಆಗಿಲ್ಲ. ಸರಿಯಾದ ರೀತಿಯಲ್ಲಿ ಮಾಡ್ತಾ ಹೋದ್ರೆ, ಸರಿಯಾದ ಕ್ರಮದಲ್ಲಿ ಮಾಡ್ತಾ ಹೋದ್ರೆ ನೀವು ಇನ್ನೂ ಮುಂಚೆನೆ ಕೊಯ್ಬೋದು. ನೋಡಿ, ಇದೇ ನಮ್ಮ ತೋಟದಲ್ಲಿ ನಾನು ಕೊಯ್ದಿದ್ದು ನೋಡಿ, ಇಲ್ಲಿ ಕೊಯ್ದಿರೋದು ಸತ ಇಲ್ಲೇ ಇದೆ. ಇದ್ರ ವಿಡಿಯೋನ ಈಗ ಕೊಯ್ದಿದ್ದೀನಲ್ಲ, ಇದು ಹೋದ ವರ್ಷ ಕೊಯ್ದಿರೋ ಇವು. ಈ ಕೊಯ್ದಿರೋ ವಿಡಿಯೋನು ಬೇಕಾದ್ರೆ ನಾನು ಸೈಡಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. ನೋಡಿ, ಹೋದ ವರ್ಷನೇ ನಾನು ಒಂದು, ಎರಡು, ಮೂರು, ನಾಲ್ಕು, ನಾಲ್ಕರಿಂದ ಇದೊಂದು ಕೊಯ್ದಿದ್ದೆ ಅನ್ಸುತ್ತೆ, ಐದು ಒಂಬಾಳೆ ಅಡಿಕೆ ಗೊನೆಗಳನ್ನ ಇದು ಇದೇ ಗಿಡದಲ್ಲಿ ಕೊಯ್ದಿದ್ದೀನಿ ನೋಡಿ. ಬೇಕಾದ್ರೆ ಕೊಯ್ದಿರೋದಕ್ಕೆ ಪ್ರೂಫ್ ಸಮೇತ ಇದೆ, ಕೊಯ್ದಿರೋ ವಿಡಿಯೋನೂ ಇದೆ ನನ್ನ ಹತ್ರ, ಅದನ್ನು ಹಾಕ್ತೀನಿ ನೋಡಿ. ಈ ವರ್ಷ ಮತ್ತೆ ಯಾವ ರೀತಿ ಒಂದು ನಾಲ್ಕರಿಂದ ಐದು ಒಂಬಾಳೆ ಹೊಡೆದಿದೆ, ಇನ್ನೂ ಒಡೆಯೋದು ಬಾಕಿ ಇದೆ. ಸರಿಯಾದ ಕ್ರಮ ಅನ್ನು ಅನುಸರಿಸ್ಬೇಕು. ಅಡಿಕೆ ತೋಟ ಮಾಡೋದು ಸುಮ್ಮನೆ ಹಾಕೋದು ಬಿಟ್ಟು ಹೋಗೋದು ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ಅನುಕೂಲ ಆಗೋದಿಲ್ಲ. ಮತ್ತೆ ಸರಿಯಾದ ಕ್ರಮಗಳು ನಾನು ಈ ವಿಡಿಯೋದಲ್ಲಿ ಅದನ್ನೇ ನಿಮಗೆ ಹೇಳ್ಕೊಡೋಕಂತ ಬಂದಿದ್ದೀನಿ. ಒಂದು ಆರರಿಂದ ಏಳು ಸರಿಯಾದ ಕ್ರಮಗಳನ್ನ ಅನುಸರಿಸ್ತಾ ಹೋಗ್ಬೇಕು ನೀವು ಅಡಿಕೆ ತೋಟ ಚೆನ್ನಾಗಿ ಫಸಲು ಬರಬೇಕು ಅಂದ್ರೆ, ಅಥವಾ ಅಡಿಕೆ ತೋಟದಲ್ಲಿ ಅತಿ ಕಡಿಮೆ ಸಮಯದಲ್ಲೇ ಅಡಿಕೆ ಕೊಯ್ಯೋದಕ್ಕೆ ಒಂದು ಐದರಿಂದ ಆರು ಕ್ರಮಗಳು ನೋಡಿ. ಇದರಲ್ಲೂ ಕೊಯ್ದಿದ್ದೆ ಹೋದ್ ಸಲ ಅಡಿಕೆ ನೋಡಿ, ಇನ್ನೂ ಇದೆ ಪ್ರೂಫ್ ಸಮೇತ ವಿಡಿಯೋನೂ ಇದೆ ಇದರಲ್ಲಿ ಕೊಯ್ದಿರೋದು, ಅದನ್ನು ಹಾಕ್ತಿದ್ದೀನಿ ನೋಡಿ. ನೋಡಿ, ಈ ಸಲ ಮತ್ತೆ ಯಾವ ಒಂಬಳೆ ಹೊಡೆದ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಏಳು ಎಂಟು ಒಂಬತ್ತು ಮೂರು ದಿವಸ ಹಾಕಿದ್ ನಾನು. ನೀವು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಏಳು ಎಂಟು ಒಂಬತ್ತು ತಾರೀಕಿಗೆ ಐದು ವರ್ಷ ತುಂಬುತ್ತೆ. ಇನ್ನು ಐದು ವರ್ಷ ಕಂಪ್ಲೀಟ್ ಆಗಿಲ್ಲ ಅಡಿಕೆ ಗಿಡಗಳಿಗೆ. ನಾಲ್ಕು ವರ್ಷ ಒಂದು ಏಳರಿಂದ ಎಂಟು ತಿಂಗಳು, ಈಗ ಯಾವುದು March, April, May, June, July, ಇನ್ನೊಂದು ನಾಲ್ಕು ತಿಂಗಳಾದರೆ ಐದು ವರ್ಷ ಕಂಪ್ಲೀಟ್ ಆಗುತ್ತೆ. ಇನ್ನು ಐದು ವರ್ಷ ಕಂಪ್ಲೀಟ್ ಆಗಿಲ್ಲ. ಆವಾಗಲೇ ನೋಡ್ಬೋದು ಯಾವ ರೀತಿ ಒಂಬಾಳೆಗಳು ಹೊಡೆದಿದೆ ತೋಟ ಅಂತ. ನೋಡಿ, ಇನ್ನು ಮುಂದೆ ಸುಮಾರು ಒಂಬಾಳೆಗಳು ಹೊಡೆದಿದೆ, ತೋರಿಸ್ತೀನಿ ನಿಮಗೆಲ್ಲ ಆದಷ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆಮೇಲೆ ಯಾವ್ಯಾವ ರೀತಿ ಕ್ರಮಗಳನ್ನ ಅನುಸರಿಸ್ಬೇಕು ಅಂತ ಹೇಳಿದೆ ನಾನು ಮೇಯ್ನ್ ಆಗಿ, ಆ ಕ್ರಮಗಳನ್ನ ನಿಮಗೆ ಹೇಳ್ತಾ ಹೋಗ್ತೀನಿ, ನೀವು ಅನುಸರಿಸ್ತಾ ಹೋಗ್ತೀರಿ. ಆದರೆ ಒಂದೇ ವಿಡಿಯೋದಲ್ಲಿ ಎಲ್ಲ ಕ್ರಮಗಳನ್ನ ಹೇಳೋಕ್ಕಾಗಲ್ಲ. ಈಗ ಒಂದು ಐದರಿಂದ ಆರು ಕ್ರಮಗಳಿದಾವೆ ಅಂದ್ರೆ ನೀಟಾಗಿ ಒಂದೊಂದು ಕ್ರಮನು ಒಂದು ಆಡಿಯೋ ಮತ್ತೆ ಅದಕ್ಕೆ ಬಕ್ ತಕ್ತಾಗಿರೋದು ಒಂದು ವಿಡಿಯೋ ಎರಡನ್ನೂ ಮಾಡಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೀವು ಅಡಿಕೆ ತೋಟ ಮಾಡೋ ಅಂಥವ್ರು ಸರಿಯಾದ ರೀತಿಲಿ ಆ ಕ್ರಮನ ಅನುಸರಿಸಿ ನೋಡಿ. ಈ ಗಿಡನೇ ನೋಡ್ಬೋದು ನೀವು ಯಾವ ರೀತಿ ಕಿರ್ಗಣ್ಣಿಗೆ ಬಿದ್ದಿದೆ ನೋಡಿ. ಇಲ್ಲಿ ಹೊಂಬಾಳೆ ಹೆಂಗಿದೆ, ಮತ್ತೆ ಈಗ ಹೊಡೆದಿರೋ ಹೊಂಬಾಳೆ ಕೂಡ ನೋಡಿ, ನಿಮ್ಗೆ ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತಾ ಹೋಗ್ತೀನಿ ಎಷ್ಟು ದೊಡ್ಡದಾಗಿದೆ ಹೊಂಬಾಳೆ. ಆಲ್ಮೋಸ್ಟ್ ಈ ಸೈಜಿಗೆ ಹೊಡೆದಿರೋ ಬೇಕಾದಷ್ಟು ಹೊಂಬಾಳೆಗಳಿದೆ ನಮ್ಮ ತೋಟದಲ್ಲಿ. ನೋಡಿ, ಕಳೆ ಕೂಡ ಬಿಟ್ಟಿದ್ದೀನಿ. ತುಂಬಾ ಬೇಸಿಗೆಗಾಲ, ನೀರಿನ ನಿರ್ವಹಣೆ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಕಳೆ ಹಾಗೆ ಬಿಟ್ಟಿದ್ದೀನಿ. ಕಳೆ ಬಿಟ್ರೆ ಸಮಸ್ಯೆ ಇಲ್ಲ. ಇಲ್ಲಿ ನೋಡಿ ಒಂಥರ ಗಿಡ ಇದೆಯಲ್ಲ, ಒಂಥರ ಮುಳ್ಳಿನ ಗಿಡ ಅನ್ಸುತ್ತೆ ಇದು. ಫೋಕಸ್ ಆಗಿ ಪ್ಯಾಂಟು ಬಟ್ಟೆಗಳಿಗೆಲ್ಲ ಹತ್ಕೊಂಡ್ಬಿಡುತ್ತೆ, ಹಂಗಾಗಿ ಓಡಾಡೋದು ಸ್ವಲ್ಪ ಕಷ್ಟ. ನೋಡು, ಬ್ರಷ್ ಕಟ್ರಲ್ಲಿ ಯಾವಾಗ್ಲಾರು ಫ್ರೀ ಆದ್ರೆ ಕಟ್ ಮಾಡಬೇಕು, ಮತ್ತೆ ಕಟ್ ಮಾಡಿದ್ರೆ ಬೆಳೆಸೋದು ಲೇಟ್ ಆಗುತ್ತೆ ಅಂತ ಹೇಳಿ ಸುಮ್ಮನೆ ಬಿಟ್ಟಿದ್ದೀನಿ. ಅಡಿಕೆ ತೋಟಗಳಲ್ಲಿ ಮೇಯ್ನ್ ಆಗಿ ಅನುಸರಿಸ್ಬೇಕಾಯ್ತು. ಅಡಿಕೆ ತೋಟ ಮಾಡ್ಬೇಕಾದ್ರೆ ಫಸ್ಟ್ ಮುಖ್ಯವಾಗಿ ನೋಡ್ಬೇಕಾಗಿರೋ ಒಂದನೇ ಕ್ರಮ ಯಾವುದು ಅಂದ್ರೆ ಅಡಿಕೆ ಗಿಡಗಳ ಸೆಲೆಕ್ಷನ್. ಗಿಡಗಳ ಸೆಲೆಕ್ಷನ್ ಅಲ್ಲಿ ಫಸ್ಟ್ ಮೇಯ್ನ್ ಆಗಿ ಎಲ್ಲರೂ ಮೋಸ ಹೋಗೋದೇ ಅಲ್ಲಿ. ಗೋಟ್ಗಳ ಆಯ್ಕೆ ಮಾಡ್ಬೇಕು, ಗಿಡಗಳ ಆಯ್ಕೆ ಮಾಡಬಾರ್ದು ಯಾವಾಗ್ಲೂ. ಅಡಿಕೆ ತೋಟ ಮಾಡೋರು ಯಾರೇ ಆಗ್ಲಿ ಫಸ್ಟಿಗೆನೆ ಸರಿಯಾದ ಗೋಟ್ಗಳನ್ನ ಸೆಲೆಕ್ಷನ್ ಮಾಡಬೇಕು. ಅಡಿಕೆ ಗಿಡಗಳ ಅಡಿಕೆ ತೋಟ ಮಾಡ್ತೀವಿ ಅಂದ್ರೆ ನೈಂಟಿ ಪರ್ಸೆಂಟು ನೀವು ಯಾವುದೇ ಕಾರಣಕ್ಕೂ ಅಡಿಕೆ ಸಸಿಗಳನ್ನ ತಗೊಳೋದನ್ನ ಕಡಿಮೆ ಮಾಡಬೇಕು. ಅಡಿಕೆ ಸಸಿಗಳು ನೀವು ತಗೋಬೇಕು ಅಂದ್ರೂ ನಿಮ್ಮ ಕಡೆ ಜೆನ್ಯೂನ್ ಆಗಿ ಮಾಡೋ ಅಂಥವ್ರಿದ್ರೆ ಅವ್ರ ಕಡೆ ಹೋಗಿ ತಗೊಳ್ಳಿ. ಇಲ್ಲ ಅಂದ್ರೆ ನೋಡಿ ಯಾವ ರೀತಿ ಅಡಿಕೆ ಗುಳುಗಳು ಯಾವ ರೀತಿ ಸೆಟ್ ಆಗಿದೆ ಅಂತ ನೋಡ್ಬೋದು. ಒಂದು ಕಡ್ಡಿಗೆನೆ ಹೆಚ್ಚು ಕಮ್ಮಿ ಎಷ್ಟು ಸೆಟ್ ಆಗಿದೆ ನೋಡಿ. ಇಲ್ಲಿ ನೋಡಿ, ನಾವು ಮೇಯ್ನ್ ಆಗಿ ಎಡವೋದೇ ಇಲ್ಲಿ. ಇಲ್ಲಿ ನಾವೇನಾದ್ರು ಎಡವಿದ್ವಿ ಅಂದ್ರೆ ನಾವು ಯಾವುದೇ ಕ್ರಮ ಅನುಸರಿಸಿದ್ರು ಪಾಸ್ ಆಗೋದಕ್ಕಾಗಲ್ಲ. ಆದ್ರಿಂದ ಅಡಿಕೆ ಗೋಟ್ಗಳ ಸೆಲೆಕ್ಷನ್ನು ಅಥವಾ ಅಡಿಕೆ ಗಿಡಗಳ ಸೆಲೆಕ್ಷನ್ನು ಇದರಲ್ಲಿ ನಾವು ಫಸ್ಟಿಗೆ ಪಾಸ್ ಆಗ್ಬಿಟ್ವಿ ಅಂದ್ರೆ ಇನ್ನ ಉಳಿಕೆ ಕ್ರಮಗಳು ಯಾವುದೇ ರೀತಿ ತೊಂದರೆ ಕೊಡಲ್ಲ. ನಾವು ಇದೇ ಕ್ರಮದಲ್ಲಿ ಫೇಲ್ ಆಗಿ ನೆಕ್ಸ್ಟ್ ನಾವಿರೋ ಕ್ರಮಗಳನ್ನೆಲ್ಲ ಅನುಸರಿಸಿದ್ರು ಯಾವುದೇ ರೀತಿಯಾಗಿ ಅಡಿಕೆ ಫಸಲನ್ನ ಚೆನ್ನಾಗಿ ತೆಗೆಯಕ್ಕೆ ಸಾಧ್ಯ ಇಲ್ಲ. ಅದರಿಂದ ನೀವು ಬಹಳ ಗಮನದಲ್ಲಿ ಇಟ್ಕೊಂಡು ಸೆಲೆಕ್ಷನ್ ಮಾಡ್ಬೇಕಾಗಿರೋದು ಅಡಿಕೆ ಗೋಟ್ಗಳು ಅಥವಾ ಗಿಡಗಳ ಸೆಲೆಕ್ಷನ್ನು. ಯಾವ ರೀತಿ ಅಡಿಕೆ ಗೋಟ್ಗಳು ಸೆಲೆಕ್ಷನ್ ಮಾಡಬೇಕು, ಯಾವ ರೀತಿ ಅಡಿಕೆ ಗಿಡಗಳು ಸೆಲೆಕ್ಷನ್ ಮಾಡಬೇಕು, ಇದು ಒಂದನೇ ಕ್ರಮ ಆಗುತ್ತೆ. ಎರಡನೇ ಕ್ರಮ ಯಾವುದು ಅಂದ್ರೆ ಅಡಿಕೆ ಗಿಡಗಳನ್ನ ಯಾವ ಸಮಯದಲ್ಲಿ ನಾಟಿ ಮಾಡಬೇಕು, ಯಾವ ರೀತಿ ನಾಟಿ ಮಾಡಬೇಕು, ಆಮೇಲೆ ಎಂಥ ಸೈಜ್ ಗಿಡಗಳು, ಎಂಥ ಸೈಜಿನ ಗಿಡಗಳನ್ನ ಅಡಿಕೆ ತೋಟದಲ್ಲಿ ನಾಟಿ ಮಾಡಬೇಕು ಅನ್ನೋದು ಬಹಳ ಮೇನ್ ಆಗಿ ಇಂಪಾರ್ಟೆಂಟ್ ಆಗುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ದೊಡ್ಡ ದೊಡ್ಡ ಗಿಡಗಳು ಪಾಕೆಟಲ್ಲೇ ಬುಡ ದಪ್ಪ ಆಗಿರ್ತವೆ, ಆ ಥರ ಗಿಡಗಳು ಸೆಲೆಕ್ಷನ್ ಮಾಡ್ತಾರೆ. ಕೆಲವರು ಇನ್ನು ಮೊಳಕೆ ಸಸಿಗಳು ಪಾಕೆಟಲ್ಲೇ ಸಣ್ಣವಿರ್ತವೆ, ಆ ರೀತಿ ಸೆಲೆಕ್ಷನ್ ಮಾಡ್ತಾರೆ. ಕೆಲವರು ಹತ್ತು ಕೆ ಜಿ ಪ್ಯಾಕೆಟ್ಗಳು, ಇಪ್ಪತ್ತು ಕೆ ಜಿ ಪ್ಯಾಕೆಟ್ಗಳು ಗಿಡದಲ್ಲೇ ಗಂಡು ಬಿಟ್ಬಿಟ್ಟಿರ್ತವೆ, ಆ ರೀತಿ ಗಿಡಗಳನ್ನ ಸೆಲೆಕ್ಷನ್ ಮಾಡ್ತಾರೆ. ಇದು ಎರಡನೇ ಸೆಲೆಕ್ಷನ್ ಆಗುತ್ತೆ. ನೋಡಿ, ಈ ಗಿಡನೂ ನೋಡ್ಬೋದು ನೀವು. ಅದೇ ನೋಡಿ, ಅಡಿಕೆ ಕಾಯಿಗಳು ಕೂಡ ಸೆಟ್ ಆಗಿದೆ. ನೀವೇ ಹೇಳಿಸ್ತಾ ಬನ್ನಿ ನಿಮಗೆ ಎಲ್ಲಿಗೆ ಅಡಿಕೆ ಒಂಬಳೆ ಹೊಡೆದೆ ಅಂತ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಏಳನೇದಕ್ಕೆ ಒಂಬಳೆ ಹೊಡೆದು ಕಾಯಿ ಕೂಡ ಸೆಟ್ ಆಗಿದೆ. ನೋಡಿ, ನಾನು ನಿಮಗೆ ಸುಮ್ಮನೆ ಏನು ಸುಳ್ಳಂಪಳ ಮಾಹಿತಿ ಹೇಳ್ತಿಲ್ಲ, ನಿಮ್ಮ ಎದುರು ವಿಡಿಯೋ ಸಮೇತ ಇದೆ. ನೋಡಿ, ಇಲ್ಲಿ ಎಷ್ಟು ಒಂಬಳೆ, ಈ ಗಿಡ ಎಷ್ಟು ಒಂಬಳೆ ಹೊಡೆದೆ ಅಂತ ತೋರಿಸ್ತೀನಿ ನೋಡಿ. ಒಂದು, ಇಲ್ಲಿ ಎರಡು, ಇದು ಮೂರು, ನಾಲ್ಕು, ಐದು, ಆರು, ಏಳು, ಆಮೇಲೆ ಇಲ್ಲಿ ನೋಡಿ ಇಲ್ಲೊಂದು ಎಂಟು, ಮತ್ತು ಈ ಕಡೆ ನೋಡಿ ಇಲ್ಲಿಂದ ಒಂಬತ್ತು ಒಂಬಳೆ. ನಿಮಗೆ ಸುಮ್ಮನೆ ಸುಳ್ಳು ಹೇಳ್ಬೇಕಂತ ಏನಿಲ್ಲ, ನೋಡಿ ಬೇಕಾದ್ರೆ ನೀವು ಕ್ಲೋಸಪ್ಪಲ್ಲಿ ನಿಂತ್ಕೊಂಡು ನೋಡಿ, ವಿಡಿಯೋ ಸಮೇತ ಕೂಡ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಎರಡನೇ ಫಸ್ಟ್ನೇದು ಅಡಿಕೆ ಗೋಟ್ಗಳ ಸೆಲೆಕ್ಷನ್ನು, ಎರಡನೇದು ಅಡಿಕೆ ಸಸಿಗಳನ್ನ ನಾಟಿ. ಮೂರನೇ ಕ್ರಮ ಯಾವುದು ಅಂದರೆ ಅಡಿಕೆ.